Hi everyone, welcome to my channel. ಇದು ನನ್ನ ಡೈಲಿ ವ್ಲಾಗ್ನ ಶನಿವಾರದ ವ್ಲಾಗ್ ಆಗಿರುತ್ತೆ. ನಮ್ಮ ಹೆಣ್ಮಕ್ಳಿಗೆ ಬೆಳಗ್ಗೆ ಎದ್ದ ತಕ್ಷಣವೇ ಮೇನ್ ಕೆಲಸ ಏನು ಅಂದರೆ ಹೊಸಲು ಸಾರಿಸಿ ಅರ್ಶಿನ ಹಚ್ಚಿ ಅದಕ್ಕೆ ಕುಂಕುಮ ಇಟ್ಟು ರಂಗೋಲಿ ಬಿಡೋದು ಅಂದ್ರೇ ಒಂಥರ ಖುಷಿ. ಯಾಕಂದರೆ ಹೊಸ ಹೊಸ ಡಿಸೈನ್ ನೋಡಿರ್ತೀವಿ, ಅದನ್ನು ಬಾಗಿಲಿಗೆ ಹಾಕಿ ಹೇಗೆ ಕಾಣಿಸುತ್ತೆ ಅನ್ನೋ ನೋಡೋ ಕ್ಯೂರಿಯಾಸಿಟಿ. ನಾನು ಬಿಗಿನರ್ ಆಗಿರೋದ್ರಿಂದ ರಂಗೋಲಿ ಬಿಡೋದ್ರಲ್ಲಿ ನನಗೂ ನಾನು ಹೊಸ ಡಿಸೈನ್ ನೋಡಿರೋವನ್ನ ಹೇಗೆ ಕಾಣಿಸುತ್ತೆ ಬಿಟ್ಟು ಅಂತ ನೋಡೋದ್ರಲ್ಲೇ ಖುಷಿ ನನಗೊಂಥರ. ಒಂದು ತಕ್ಕ ಮಟ್ಟಿಗೆ ನಾನು ರಂಗೋಲಿ ಬಿಡೋದನ್ನ ಕಲ್ತಿದ್ದೀನಿ. ನಮ್ಮ ಅಮ್ಮಂದಿರೆಲ್ಲ ತಮಾಷೆ ಮಾಡ್ತಿರ್ತಾರೆ, ಎಲ್ಲನೂ ಈಗ ಕಲ್ತಿದ್ದೀರಾ, ಅಪ್ಪನ ಮನೇಲಿ ಏನೂ ಮಾಡ್ತಿರ್ಲಿಲ್ಲ ನೀವು ಅಂತ. ನೆಕ್ಸ್ಟ್ ನಾವು ಇಲ್ಲೇ ಮಾರ್ಕೆಟಲ್ಲಿ ಏನೋ ತರಬೇಕು ಅಂತ ಹೇಳಿ ಹೊರಟ್ವಿ. ಹಾಗೆ ನಮ್ಮ ಯಜಮಾನ್ರು ಅಲ್ಲೇ ಎಳ್ನೀರು ರೆಗ್ಯುಲರ್ ಆಗಿ ನಾವು ಒಂದು ಶಾಪಲ್ಲಿ ಕುಡಿತೀವಿ. ಅಂಕಲ್ ಯಾವಾಗಲೂ ನಮಗೆ ಸ್ಪೆಷಲ್ಲಾಗಿ ಕೆಳಗಡೆ ಇಟ್ಟಿರೋ ಎಳ್ನೀರ ಕೊಡ್ತಾರೆ, ಸೆಲೆಕ್ಷನ್ ಮಾಡಿಬಿಟ್ಟು. ತುಂಬ ಸ್ವೀಟಾಗಿ ಮತ್ತು ಗಂಜಿ ಕೂಡ ತುಂಬ ಚೆನ್ನಾಗಿರುತ್ತೆ ಎಳ್ನೀರಲ್ಲಿ. ರೆಗ್ಯುಲರಾಗಿ ಎಳ್ನೀರು ಕುಡಿಯೋರಿಗೆ ಎಳ್ನೀರು ಒಂದಿನ ಮಿಸ್ ಮಾಡಿಕೊಂಡ್ರು ಏನೋ ಮಿಸ್ ಮಾಡ್ಕೊಂಡ್ವಿ, ನಮ್ಮ ಡೇ ಸ್ಟಾರ್ಟ್ ಆಗಿಲ್ಲ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ನನಗಂತೂ ಇತ್ತೀಚೆಗೆ ಜಾಸ್ತಿ ಅಭ್ಯಾಸ ಆಗಿಬಿಟ್ಟಿದ್ದೀನಿ. ಎಳ್ನೀರಲ್ಲಿ ಇಂಥ ಬೆನಿಫಿಟ್ಸ್ ಅಂತಲೇ ಹೇಳೋಕ್ಕಾಗಲ್ಲ, ತುಂಬ ಒಳ್ಳೆಯದು. ನ್ಯಾಚುರಲ್ಲಾಗಿ ಸಿಗೋದು ಅಂದರೆ ಇದೊಂದೇ ನೋಡಿ ನಮಗೆ. ನೆಕ್ಸ್ಟ್ ಅಲ್ಲಿಂದ ಎಳ್ನೀರು ಕುಡ್ಕೊಂಡು ಬಂದ್ವಿ. ಮನೇಲಿ ಅಮ್ಮ ಬಟ್ಟೆ ಜೋಡಿಸಿಟ್ಟಿದ್ದಿರೋ ಅವನ್ನೆಲ್ಲ ಕಬೋರ್ಡಿಗೆ ಜೋಡಿಸಿ ನಾನು ಕಸ ಗುಡಿಸಿ ಮನೆ ಒರೆಸೋಣ ಅಂತ ಮೇಲ್ಗಡೆ ರೂಮ್ಗೆ ಬಂದೆ. ನಾನು ಮನೆ ಒರೆಸೋದಿದ್ರೆ ಯಾವಾಗಲೂ ವಾರದ ಟೈಮ್ ಇದ್ದರೆ ಮಾತ್ರ ಮೇಲ್ಗಡೆ ಎಲ್ಲ ಪೂರ್ತಿ ಕ್ಲೀನ್ ಮಾಡ್ಕೊಬರ್ತೀನಿ, ಇಲ್ಲಾಂದರೆ ಬರೀ ಫಸ್ಟ್ ಫ್ಲೋರಿಂದ ಮಾತ್ರ ಗುಡಿಸಿ ಒರೆಸ್ಕೊಂಡು ಮನೆ ಕ್ಲೀನ್ ಮಾಡ್ಕೋತೀನಿ. ನಾವು ಎಂಥ ಮನೆ ಕಟ್ಟಿದ್ರೂ ಮನೇಲಿ ಧೂಳು ಅನ್ನೋದು ಮಾತ್ರ ಎಲ್ಲಿಂದನಾದ್ರು ಡೈಲಿ ಸೇರಿಕೊಂಡೇ ಸೇರಿಕೊಳ್ಳುತ್ತೆ. ಇನ್ನು ನಮ್ಮ ಮನೆ ಹೊಲದ ಸೈಡ್ ಆಗಿರೋದ್ರಿಂದ ನಮಗೆ ಇನ್ನೂ ಜೋರು ಗಾಳಿ ಮತ್ತು ಮಣ್ಣು ಸಖತ್ತು. ಅಕ್ಕಪಕ್ಕ ಮನೆ ಇದ್ದರೆ ಅಟ್ಲೀಸ್ಟ್ ಧೂಳಾದರೂ ಕಮ್ಮಿ ಬರುತ್ತೆ, ಗಾಳಿನಾದ್ರು ಕಮ್ಮಿ ಬೀಸುತ್ತೆ ಅನ್ನೋಕ್ಕೆ ನಮ್ಮದು ಅಕ್ಕಪಕ್ಕ ಮನೆ ಕಮ್ಮಿ ಇದೆ. ನಾನು ಯಾವಾಗಲೂ ಕಸ ಗುಡಿಸ್ಕೊಂಡು ಮೇಲಿಂದನೂ ನೀಟಾಗಿ ಪಾಟ್ಸ್ಗೆಲ್ಲ ನೀರು ಹಾಕ್ಕೊಂಡು ಕ್ಲೀನ್ ಮಾಡ್ಕೊಬರ್ತೀನಿ. ಇದು ನನ್ನ ರೂಮಲ್ಲಿ ನಾನು ಈ ಕಡೆ ಬಾಲ್ಕನಿಲಿ ಗಿಡ ಹಾಕ್ಕೊಂಡಿದ್ದೀನಿ. ಮನೇಲಿ ಮಕ್ಕಳಿದ್ದಾಗ ಕೆಲಸ ಕಾರ್ಯಗಳು ಬೇಗ ಸಾಗಲ್ಲ ಅಂತಾರೆ, ಬಟ್ ನಮಗೆ ಬೆಳಗ್ಗೆ ಎದ್ದ ತಕ್ಷಣವೇ ನಮ್ಮ ಮಕ್ಕಳು ಆಟ ಆಡ್ಕೊಳ್ಳೋದ್ರಿಂದ ಅವ್ರ ಅಜ್ಜಿ ಜೊತೆ ನಮಗೆ ಕೆಲಸ ಬೇಗ ಸಾಗುತ್ತೆ. ಅದು ಏನೇ ಅಂದರೂ ಎದ್ದ ತಕ್ಷಣ ಮಾಡಿದರೆ ಕೆಲಸ ಪಟ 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 ಮುಗ್ದುಬಿಡುತ್ತೆ. ಬಟ್ ನಾವು ಆಮೇಲೆ ಮಾಡೋಣ, ಆಮೇಲೆ ಉಳಿಸ್ಕೊಳ್ಳೋಣ ಅಂತ ಹೇಳಿ ಕೆಲಸ ಉಳಿಸ್ಕೊಂಡಷ್ಟು ಸೋಂಬೇರಿತನ ಬರುತ್ತೆ ಹೆಣ್ಮಕ್ಳಿಗೆ. ಮನೆ ಎಷ್ಟು ದೊಡ್ಡದಾಗಿರುತ್ತೋ ಕೆಲಸಗಳು ಅದ್ರ ಡಬಲ್ ಇಡಿಸುತ್ತೆ. ಒಂದು ಸೈಡ್ ಒರೆಸಿ ಒಂದು ಸೈಡ್ ಬಿಡೋಕ್ಕಂತೂ ಆಗೋದೇ ಇಲ್ಲ, ಅದು ನಮಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಇನ್ನು ಓ ಸಿ ಡಿ ಪ್ರಾಬ್ಲಮ್ ಇದ್ದು ಹುಡುಗಿರ್ಗಂತೂ ತುಂಬಾ ಕಷ್ಟ. ಕ್ಲೀನ್ ಮಾಡಿಸಿದ್ದು ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿಲ್ಲ ಅಂದರೆ ಅದನ್ನು ಮತ್ತೆ ಮತ್ತೆ ಕ್ಲೀನ್ ಮಾಡೋಕ್ಕಂತ ಹೋಗ್ತಾನೆ ಇರ್ತೀವಿ. ಇನ್ನು ನಮ್ಮ ಡೈಲಿ ರೋಟೀನಲ್ಲಿ ನಾವು ಕಸ ಗುಡಿಸಿ ಮನೆ ಒರೆಸೋದಂದಾದರೆ ಇನ್ನು ಗಿಡಕ್ಕೆ ನೀರು ಹಾಕೋದು, ಗಿಡಗಳನ್ನ ಮೇಂಟೈನ್ ಮಾಡೋದೆಲ್ಲ ಇನ್ನೊಂದು ಪಾರ್ಟು. ಆ್ಯಂಡ್ ಫೈನಲಿ ನಮ್ಮದು ಫಸ್ಟ್ ಫ್ಲೋರ್ ಇಷ್ಟು ಕೆಲಸ ಇತ್ತು, ಇಷ್ಟು ಮುಗೀತು. ಇದಕ್ಕೆ ಹಾಫ್ ಆ್ಯನ್ ಅವರ್ ಬೇಕೇ ಬೇಕು ಕ್ಲೀನ್ ಮಾಡ್ತೀವಿ ಅಂದರೆ. ಇದು ನನ್ನ ರೂಮಿನ ಫ್ರಂಟ್ ಡೋರ್ ಬಾಲ್ಕನಿ ವ್ಯೂ ಆಗಿದ್ದರೆ ಇಷ್ಟು ಕೆಲಸ ಮುಗಿಸಿ ಇನ್ನು ನೆಕ್ಸ್ಟು ಕೆಳಗೆ ಹೋದೆ.
ನಾನು ಯಾವಾಗಲೂ ಮೇಲಿಂದನೇ ಕ್ಲೀನ್ ಮಾಡ್ಕೊಬರ್ತೀನಿ ಅಂತಲ್ಲ, ಬಟ್ ಕೆಳಗಡೆನೂ ಒಂದೊಂದು ಸತಿ ಬೇಗನೆ ಎದ್ದಾಗ ಫಸ್ಟ್ ಕೆಳಗಡೆನೇ ಕ್ಲೀನ್ ಮಾಡಿಬಿಡ್ತೀನಿ, ಪೂಜೆ ಮಾಡ್ತಾರೆ ಅಂತ ಹೇಳಿ. ಕ್ಲೀನಿಂಗ್ ಎಲ್ಲ ಮುಗಿದ್ಮೇಲೆ ಆಚೆ ನಮ್ಮ ಭಾವ ಬಂದಿದ್ದರು, ಮಕ್ಕಳನ್ನ ಆಟ ಆಡಿಸ್ತಿದ್ರು. ಅವ್ರ ಜೊತೆ ಸ್ವಲ್ಪ ಹೊತ್ತು ಆಚೆ ಕಡೆ ಕೂತ್ಕೊಂಡು ಮಾತಾಡಿ ಇನ್ನು ಒಳಗೆ ಹೋದ್ವಿ. ಟೈಮ್ ಆಯಿತು, ಟಿಫನ್ ಮಾಡೋಣ ಅಂತ ಹೇಳಿ. ಇನ್ನು ನಮ್ಮ ಅತ್ತೆ ನಾನು ಕೇಳಿದೆ ಅಂತಲೇ ನನಗೋಸ್ಕರ ಆಲೂಗೆಡ್ಡೆ ಪಲ್ಯ ಮಾಡಿ ದೋಸೆ ಮಾಡಿಕೊಟ್ರು, ತುಂಬ ಚೆನ್ನಾಗಿತ್ತು. ಆಮೇಲೆ ಆ್ಯಸ್ ಯೂಶುವಲ್ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅಮ್ಮ ಅಣಶಿ ಬಡ್ಕನ್ನ ಕಟ್ ಮಾಡಿಕೊಡ್ತೀನಿ ಅಂತ ಅಂದರು. ನಾನು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಸಾಲೆಗೆ ಎಲ್ಲನೂ ಕಟ್ ಮಾಡ್ಕೋತಾ ಇದ್ದೆ. ಈ ಹುಳ್ಳಿಕಾಳು ಸಾಂಬಾರು ಮತ್ತು ಸೊಪ್ಪಿನ ಸಾರು ಇವೆಲ್ಲಕ್ಕಿಂತ ಬೆಸ್ಟ್ ಅಂದರೆ ಬೇಗನೆ ಆಗೋ ಸಾಂಬಾರು ಅಂತಂದರೆ ರಸಮು, ಆಮೇಲೆ ತರಕಾರಿ ಸಾಂಬಾರು. ಯಾಕಂದರೆ ರೆಗ್ಯುಲರಾಗಿ ಒಂದೇ ಮಸಾಲೆ ಮಾಡೋದು ನಾವು ತರಕಾರಿ ಸಾಂಬಾರಿಗೆ. ಅಮ್ಮ ಅಣಶಿ ಬಡ್ಕು ಕುಯ್ಕೊಬರೋಷ್ಟೊತ್ತಿಗೆ ಅಕ್ಕಿ ಹಾಕೋಣ ಅಂತ ಹೇಳಿ ನಾನು ಅನ್ನಕ್ಕಿಟ್ಟೆ. ಮಕ್ಕಳಿಗೆ ನಾವು ಯಾವಾಗಲೂ ತುಪ್ಪ ಹಾಕಿ ಅನ್ನ ತಿನ್ನಿಸ್ತೀವಿ. ಸೊ ಹಾಗಾಗಿ ಅನ್ನ ರುಚಿ ಸಿಗಲಿ ಅಂತ ಹೇಳಿ ನಾನು ಅಕ್ಕಿ ಇಡಬೇಕಾದ್ರೇ ಅನ್ನದೊಳಗಡೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಹಾಗೆ ಜೊತೆಗೇನು ಮುದ್ದೆ ಮಾಡಬೇಕಾದ್ರೂ ಅಷ್ಟೇ, ನಾನು ಮುದ್ದೆಗೂ ಸ್ವಲ್ಪ ಒಂದು ಸೊ ಒಂದು ಚಿಟಿಕೆಯಷ್ಟು ಅರಳುಪ್ಪು ಹಾಕ್ತೀನಿ. ಮುದ್ದೆನೂ ಟೇಸ್ಟ್ ಸಿಗುತ್ತೆ ಮಕ್ಕಳಿಗೆ. ನಮ್ಮನೇಲಿ ನೈಟ್ಗಿಂತ ಜಾಸ್ತಿ ಮಧ್ಯಾಹ್ನದ ಹೊತ್ತು ಊಟದ ಟೈಮ್ಗೆ ಎಲ್ಲರೂ ಮುದ್ದೆ ತಿಂತೀವಿ. ಇನ್ನು ಕೆಲವರು ಮುದ್ದೆನ ತಪ್ಪಲಿಲಿ ಮಾಡ್ತಾರೆ, ಚೆನ್ನಾಗಿ ಹಿಟ್ಟನ್ನು ತೇಯ್ದು ಕಟ್ಬೋದು ಅಂತ. ಬಟ್ ನನಗೆ ಬಾಣಲಿಲಿ ಮಾಡಿದ್ರೇ ಬೇಗ ಅನಿಸುತ್ತೆ, ಆಮೇಲೆ ಈಸಿ ಕೂಡ. ಆಮೇಲೆ ನಾನು ಪೇಪರ್ ಮೇಲೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮುದ್ದೆನ ಪೇಪರಲ್ಲಿ ನಾದು ಅದನ್ನು ಮುದ್ದೆ ಕಟ್ತೀವಿ. ಆಗ ನೈಸ್ ನೈಸ್ ಇರುತ್ತೆ, ಆಗ ಯಾವುದೇ ಉಂಡೆ ಅಥವಾ ಗಂಟು ಸಿಗೋಲ್ಲ ಮುದ್ದೆಲಿ. ಮುದ್ದೆ ಮತ್ತು ಅನ್ನ ಮಾಡಿ ಬಿಸಿನೀರು ಕಾಯಿಸಿಟ್ಟು ಮಕ್ಕಳಿಗೆ ಇನ್ನು ಸಾಂಬಾರು ಮಾಡೋಣ ಅಂತೇಳಿ ಅಮ್ಮ ಅಣಶಿ ಬುಡಕ್ಕೆ ತಂದು ಕೊಟ್ಟರು. ಸಾಂಬಾರಿಗಿಟ್ಟೆ ಜೊತೆಗೇ. ಮುಂಚೆ ನಾವು ಕಾಲೇಜು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಮ್ಮಂದಿರು ಮನೇಲಿದ್ದು ಏನು ಮಾಡ್ತಾರಪ್ಪ ಅನ್ನೋಗಾಗೋದು. ಬಟ್ ನಾವು ಅಲ್ಲಿ ಸ್ಟೇಜಿಗೆ ಬಂದಾಗಲೇ ಗೊತ್ತಾಗೋದು, ಬೆಳಗ್ಗೆಯಿಂದ ಸಂಜೆ ರೂಟೀನ್ವರೆಗೂ ಅವ್ರ ಪಾಪ ಎಷ್ಟು ಕಷ್ಟಪಡ್ತಿದ್ರು, ಎಷ್ಟು ಅಡುಗೆ ಮಾಡಿ ನಮಗೋಸ್ಕರ ಮಾಡಿಟ್ಟಿರೋರು. ಆದರೆ ನಾವು ಆಚೆ ಎಲ್ಲ ತಿನ್ಕೊಬಂದು ನಾವು ಆಚೆ ತಿಂದ್ವಿ ಬೇಡ ನಿಮ್ಮ ಊಟ ಅಂತ ಎಲ್ಲ ನಾವು ರೆಫ್ಯೂಸ್ ಮಾಡಿದಾಗ ಆ ಬೇಜಾರಾಗೋದೆಲ್ಲ ಈಗ ನಮಗೆ ಫೀಲ್ ಆಗುತ್ತೆ ಆ ಥರ ರಿಟರ್ನ್ ಆದಾಗ. ಅಷ್ಟು ಕೆಲಸಗಳ ನಡುವೆನೂ ನಮಗೋಸ್ಕರ ಅಂತಲೇ ಅಡುಗೆ ಮಾಡಿ ಅಮ್ಮಂದಿರು ಕಾಯ್ತಾ ಕೂತಿರೋರು. ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಮದುವೆ ಆದಮೇಲೆ ಗೊತ್ತಾಗೋದು ತಂದೆ ತಾಯಿ ಬೆಲೆ ಅಂತ ಹೇಳ್ತಾರಲ್ಲ, ಅದು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇನ್ನು ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಚಿಮ್ನಿ ಗಿಮ್ನಿ ಎಲ್ಲ ಸ್ವಲ್ಪ ಒಗ್ಗರಣೆ ಆರಿರುತ್ತೆ ಅಂತ ಯಾವಾಗಲೂ ಕೆ ಅಡುಗೆ ಆದ ತಕ್ಷಣವೇ ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿಬಿಡ್ತೀನಿ. ಆ್ಯಂಡ್ ಪಾತ್ರೆ ಕೂಡ ನಾನು ಯಾವ ಡ್ಯೂ ಉಳಿಸ್ಕೊಳ್ಳಲ್ಲ, ಆಗಾಗ ಅಡುಗೆ ಮಾಡಿದ ತಕ್ಷಣವೇ ಹಿಂದೆನೇ ತೊಳೆದು ದಬಾಕ್ದಾಗ ಅದು ಇನ್ನು ನೆಕ್ಸ್ಟ್ ಒರೆಸ್ಬಿಟ್ಟು ಕಬೋರ್ಡ್ ಒಳಗಡೆ ಜೋಡಿಸ್ತೀನಿ. ಕೆಲಸ ಎಲ್ಲ ಮುಗಿದ್ಮೇಲೆ ನನ್ನ ಮಗನಿಗೆ ಊಟ ತಿನ್ನಿಸಿ, ಅವನಿಗೆ ಸ್ನಾನ ಮಾಡಿಸಿ, ಅವನ್ನ ಮಲಗಿಸಿ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂದು ನಾಲ್ಕೂವರೆ ಐದು ಗಂಟೆಗೆ ಸ್ನಾನ ಮುಗಿಸ್ಕೊಂಡು ಬಂದು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಆ್ಯಂಡ್ ಎಗೇನ್ ರಂಗೋಲಿ ಪಾರ್ಟ್ ನನ್ನ ಫೇವ್ರೆಟ್ ಪಾರ್ಟ್ ಅಂತಲೇ ಹೇಳ್ಬೋದು. ದೇವ್ರ ಮನೆ ಬಾಗಿಲಿಗೂ ರಂಗೋಲಿ ಹಾಕಿ ದೇವ್ರ ಮನೆ ಎಲ್ಲ ಒರೆಸ್ಕೊಂಡು ದೇವ್ರ ಪೂಜೆ ಮಾಡೋಣ ಅಂತ ಹೇಳಿ ದೇವ್ರ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೆ. ನಾನು ಮಿಸ್ ಇಲ್ದಂಗೆ ಮಾಡೋ ವಾರಗಳು ಅಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಶನಿವಾರ, ಸೋಮವಾರ, ಶುಕ್ರವಾರ ಆ್ಯಂಡ್ ಗುರುವಾರ. ಆ್ಯಂಡ್ ತಲೆಗೆ ಸ್ನಾನ ಮಾಡಿದಾಗೆಲ್ಲ ಮಿಸ್ ಇಲ್ದಂಗೆ ನಾನು ಯಾವಾಗಲೂ ರೆಗ್ಯುಲರಾಗಿ ಪೂಜೆ ಮಾಡ್ತಿರ್ತೀನಿ.
ಆ್ಯಂಡ್ ಆಗಲೇ ಹೇಳ್ದಾಗೆ ರಂಗೋಲಿ ಬಿಡೋದ್ರಲ್ಲಿ ನಾನು ಸ್ವಲ್ಪ ಬಿಗಿನರ್, ನನಗೂ ಎಳೆಗಳಷ್ಟು ನೀಟಾಗಿ ಬರಲ್ಲ, ಬಟ್ ಟ್ರೈ ಮಾಡ್ತಿದ್ದೀನಿ ಕಲಿಯೋಕ್ಕೆ. ಆ್ಯಂಡ್ ಈ ಕೆಲಸ ಮಾಡ್ಕೊಳ್ಳೋ ಗ್ಯಾಪಲ್ಲಿ ನನ್ನ ಮಗ ದೇವ್ರ ಮನೆ ಒಳಗಡೆ ಇರೋನು ಯಾವಾಗ್ಲೂ ದೇವ್ರ ಮನೇಲಿ ಅಕ್ಕಿ ತಟ್ಟೆಲಿ ಅಕ್ಕಿ ಹಾಕಿರಂಗಿಲ್ಲ, ಏನೂ ಇಡೋಂಗಿಲ್ಲ, ಬಂದು ಕೀಟ್ಲೆ ಮಾಡಿಕೊಂಡು ನಮ್ಮ ಮಕ್ಕಳು ಇಬ್ಬರೂ ಪೂಜೆ ಮಾಡೋಕ್ಕೆ ಬಿಡಲ್ಲ, ಅಷ್ಟು ಹಿಂಸೆ ಕೊಡ್ತಿದ್ರು. ಬಟ್ ಇವತ್ತು ಅವರು ಸಂಜೆ ಆಟ ಆಚೆ ಕಡೆ ಆಟ ಆಡೋಕ್ಕೆ ಹೋಗಿದ್ರು. ಸಂಜೆ ಆರು ಗಂಟೆ ಆಗಿತ್ತು ಅಂತ ಹೇಳಿ ಮಕ್ಕಳು ಬರ್ತವೆ, ಸ್ಯಾಟರ್ಡೆ ಅಲ್ವಾ, ಹಾಫ್ ಡೇ ಆಗಿರೋದ್ರಿಂದ ಮಕ್ಕಳೆಲ್ಲ ಆಟ ಆಡ್ತಿದ್ರು ಆಚೆ ಕಡೆ ಸೈಕಲ್ ಹೊಡ್ಕೊಂಡು. ಪೂಜೆ ಆದಮೇಲೆ ಭಗವದ್ಗೀತೆಯ ಬುಕ್ ಇತ್ತು, ಅದನ್ನು ಸ್ವಲ್ಪ ಹೊತ್ತು ಒಂದು ಎರಡು ಪೇಜು ಓದಿ ಆಮೇಲೆ ಕೂತ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಆಚೆ ಕಡೆ ನಾನು ಸ್ವಲ್ಪ ಮಾತಾಡೋಣ ಅಂತ ಹೊರಟೆ. ನಾನು ಹೋಗಿ ಹರಟೆ ಹೊಡೆಯೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಹೋಗಿದ್ವು ಮನೆಗೆ ಅವ್ರ ಅಮ್ಮಂದಿರ ಜೊತೆ. ಬಟ್ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲೇ ಇರೋರ ಜೊತೆ ಮಕ್ಕಳ ಜೊತೆ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. ನನಗಂತೂ ಈ ಟಿ ವಿ ಮೊಬೈಲ್ಗಿಂತ ಮಾತಿಗೆ ಯಾರಾರು ಸಿಕ್ಕಿದ್ರೆ ತುಂಬ ಚೆನ್ನಾಗಿ ಮಾತಾಡಿಕೊಂಡು ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಆಗುತ್ತೆ. ಇದಿಷ್ಟು ನನ್ನ ದಿನದ ಡೈಲಿ ವ್ಲಾಗ್ ಆಗಿದ್ದರೆ ನನ್ನ ನೆಕ್ಸ್ಟ್ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೋಡಿ ಅಂತ ಹೇಳ್ತಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you all.